Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಡೈಲಿ ಥರ ಇವತ್ತು ಕೂಡ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಪೂಜೆಯನ್ನು ಮಾಡ್ತಾ ಇರೋದು. ಅದೇನೋ ಒಂಥರ ಖುಷಿ ಅಲ್ವಾ, ಬೆಳಿಗ್ಗೆ ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿಬಿಟ್ರೆ ಎಷ್ಟು ಪಾಸಿಟಿವ್ ವೈಬ್ಸ್ ಇರುತ್ತೆ, ಹಾಗೆಯೇ ಎಷ್ಟು ಲವಲವಿಕೆಯಿಂದ ಇರ್ಬೋದು. ನಾವು ಅದೇ ಲೇಟಾಗಿ ಸ್ನಾನ ಮಾಡಿ ಹಾಗೆಯೇ ತಿಂಡಿ ತಿಂದರೆ ನಮಗೆ ಅಷ್ಟೊಂದು ಇದು ಅನಿಸಲ್ಲ, ಪಾಸಿಟಿವ್ ವೈಬ್ಸ್ ಅನಿಸಲ್ಲ, ಮತ್ತು ಅಷ್ಟೊಂದು ಆ್ಯಕ್ಟಿವ್ ಆಗಿರೋಕ್ಕಾಗಲ್ಲ. ಸೊ ನನಗೂ ಕೂಡ ಅಷ್ಟೇ, ಬೆಳಿಗ್ಗೆ ಎದ್ದು ಸ್ನಾನ ಮಾಡಿಬಿಟ್ರೆ ಏನೋ ಒಂಥರ ತುಂಬ ಖುಷಿಯಿಂದ ಇರ್ತೀನಿ. ಇಲ್ಲಾಂದರೆ ನನಗೂ ಕೂಡ ಅಷ್ಟೇ ಏನೋ ಒಂಥರ ಡಲ್ ಡಲ್ ಅನಿಸುತ್ತೆ. ಹಾಗೆಯೇ ಚಿಕ್ಕದಾಗಿ ರಂಗೋಲಿಯನ್ನು ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ. ಸೊ ಮುಂಚೆ ಎಲ್ಲ ಏನಾಗ್ತಿತ್ತು ಅಂದರೆ ಬೆಳಿಗ್ಗೆ 5 ಗಂಟೆ 5:30ಗೆ ಎದ್ದು ವಾಕಿಂಗೆಲ್ಲ ಹೋಗಿಬಿಡ್ತಿದ್ದೆ. ಬಟ್ ಇವಾಗ ಆಗಲ್ಲ ಕಾಶ್ವಿ ಇರೋದ್ರಿಂದ. ಹಾಗೆಯೇ ತುಳಸಿ ಗಿಡಕ್ಕೆ ಈ ಥರ ರೆಡಿ ಮಾಡಿದ್ದೆ ಇವತ್ತು. ಸೊ ನಾನು ಅರ್ಶಿನ ಕುಂಕುಮ ಹಾಕೋದನ್ನು ನೋಡಿ ಬಾಗಿಲಿಗೆ ಕಾಶ್ವಿನೂ ಕೂಡ ನೋಡಿ ಅದನ್ನೇ ಜಸ್ಟ್ ಟ್ರೈ ಮಾಡ್ತಾ ಇದ್ದಾಳೆ.
ಬಿಡು ಮಗ.
ಹಾಗೆಯೇ ನಾವು ಸ್ಟ್ಯಾಂಡಲ್ಲಿ ಬಟ್ಟೆ ಹಾಕೋದನ್ನು ನೋಡ್ಕೊಂಡಿರ್ತಾಳೆ, ಅವಳು ಕೂಡ ಅದೇ ಥರ ಇಲ್ಲಿ ಟ್ರೈ ಮಾಡ್ತಿದ್ದಾಳೆ ಬಟ್ಟೆಯನ್ನು ಹಾಕೋಕ್ಕೆ ಸ್ಟ್ಯಾಂಡ್ ಮೇಲೆ. ಸೊ ಕಾಶ್ವಿಗೆ ಇಡ್ಲಿ ಅಂದರೆ ತುಂಬ ಇಷ್ಟ, ಬಟ್ ಯಾಕೋ ಗೊತ್ತಿಲ್ಲ ಇವತ್ತು ಇಡ್ಲಿಯನ್ನು ತಿಂದಿಲ್ಲ. ಅದಕ್ಕೆ ಚಾಕೋಸ್ ಹಾಕಿ ಹಾಲಿನಲ್ಲಿ ನೆನೆಸ್ಬಿಟ್ಟು ಕೊಡ್ತಾ ಇದ್ದೀನಿ. ನಾನು ಇದನ್ನು ಯಾವಾಗಲೂ ಕೊಡಲ್ಲ, ಅಪರೂಪಕ್ಕೆ ಅಂದರೆ 15 ದಿವ್ಸಕ್ಕೊಂದ್ಸಲ ಅಥವಾ ತಿಂಗಳಿಗೆ ಒಂದ್ಸಲ ಕೊಡ್ತೀನಿ. ಸೊ ನೆಕ್ಸ್ಟು ಟೆರೆಸ್ ಮೇಲೆ ಬಂದಿದ್ದು Coockie ಜೊತೆ ಸ್ವಲ್ಪ ಆಟ ಆಡೋಣ ಅಂತ ಅಂದ್ಬಿಟ್ಟು. ಈ ನಡುವೆ ನನಗೆ Coockie ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಆಗ್ತಾ ಇಲ್ಲ ಕಾಶ್ವಿ ಇರೋದ್ರಿಂದ. ಯಾಕಂದರೆ ಕಾಶ್ವಿಗೆ ಜಾಸ್ತಿ ಹೊತ್ತು ನಾನು ಕೇರ್ ಮಾಡ್ತಾ ಇರ್ತೀನಲ್ವ, ಹಾಗಾಗಿ ಸ್ವಲ್ಪ ಹೊತ್ತು ಆಟ ಆಡೋಣ ಅಂತ ಅಂದ್ಬಿಟ್ಟು ನಾನು ಟೆರೆಸ್ ಮೇಲೆ ಬಂದಿದ್ದೀನಿ Coockie ಜೊತೆ ಆಟ ಆಡೋಕ್ಕೆ.
Coockie Coockie.
ಸೊ ಕುಕ್ಕಿಗೂ ಕೂಡ ಕೆಲವೊಂದು ಸಲ ಬೇಜಾರಾಗುತ್ತೆ ನಾನು ಕಾಶ್ವಿಗೆ ತುಂಬ ಕೇರ್ ಮಾಡೋದನ್ನು ನೋಡಿ. ಯಾಕಂದರೆ ಕಾಶ್ವಿ ಸ್ವಲ್ಪ ಚಿಕ್ಕವಳಲ್ವ, ಇನ್ನೂ 2 ವರ್ಷ ಕೂಡ ಆಗಿಲ್ಲ, ಹಾಗಾಗಿ ಅವಳಿಗೆ ಜಾಸ್ತಿ ಕೇರ್ ಮಾಡಬೇಕಾಗತ್ತೆ. ಮುಂಚೆ ಅಂದರೆ Coockie ಒಬ್ಬಳೇ ಇದ್ಲು, ಜಾಸ್ತಿ ಕೇರ್ ಅವಳಿಗೆ ಮಾಡ್ತಾಯಿದ್ದೆ. ಹಾಗಾಗಿ ಕೆಲವೊಂದು ಸಲ ಬೇಜಾರಾಗತ್ತೆ ನಾನು ಕುಕ್ಕಿಗೆ ಹೆಚ್ಚು ಟೈಮ್ ಕೊಡಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೆ ಇವತ್ತು ನನ್ನ ಹಸ್ಬೆಂಡ್ ಮನೆಯಲ್ಲಿದ್ದರು ಮಧ್ಯಾಹ್ನ, ಹಾಗಾಗಿ Coockie ಜೊತೆ ಕಾಶ್ವಿನೇ ಬರ್ತಾಯಿದೆ, Coockie ಜೊತೆ ಸ್ವಲ್ಪ ಬಂದು ಟೆರೆಸ್ ಮೇಲೆ ಟೈಮ್ ಪಾಸನ್ನು ಮಾಡ್ತಾಯಿದ್ದೀನಿ. ಸೊ ಈ ಥರ ಆಟ ಆಡಿಕೊಂಡು Coockie ಜೊತೆ ಕೂತ್ಕೊಂಡ್ರೆ ಅವಳಿಗಂತೂ ತುಂಬ ಖುಷಿಯಾಗತ್ತೆ.
ಹಾಗೆಯೇ ಈವ್ನಿಂಗ್ ಟೈಮಲ್ಲಿ ಒಂದು ಸ್ನ್ಯಾಕ್ಸನ್ನು ಮಾಡ್ತೀನಿ ಇವಾಗ.
ಬಿಸಿ ಬಿಸಿ ಬಜ್ಜಿ ಮಾಡೋಣ. ನಾನಿವಾಗ ಕ್ಯಾಬೇಜ್ ಬಜ್ಜಿನ ಮಾಡ್ತಾಯಿದ್ದೀನಿ. ಕಡಲೆ ಹಿಟ್ಟನ್ನ ಹಾಕೋತಾ ಇದ್ದೀನಿ. ಕಡಲೆ ಹಿಟ್ಟನ್ನ ನಾನು ಅಳತೆ ಮಾಡಿ ಹಾಕಲ್ಲ, ಹಾಗೆ ರ್ಯಾಂಡಮಾಗಿ ಹಾಕ್ತೀನಿ, ಗೊತ್ತಾಗುತ್ತೆ ಎಷ್ಟು ಬೇಕಂತ ಅಂದ್ಬಿಟ್ಟು.
ಕ್ಯಾಬೇಜನ್ನು ಕಟ್ ಮಾಡಿ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ.
ಅಕ್ಕಿ ಹಿಟ್ಟು ಜಾಸ್ತಿ ಬೇಡ, ಅಕ್ಕಿ ಹಿಟ್ಟು ಸ್ವಲ್ಪ ಕ್ರಂಚಿಯಾಗಿ ಬರುತ್ತೆ, ಅದಕ್ಕೇ ಗರ್ಗರಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕೀಗ. ನೀರು ಹಾಕಬಾರ್ದು ಜಾಸ್ತಿ, ಸ್ವಲ್ಪ ನೀರಲ್ಲೇ ಕಲಿಸ್ಬೇಕು, ಓಕೆನಾ? ಇದಕ್ಕೆ ಇವಾಗ ಸ್ವಲ್ಪ ಉಪ್ಪು ಹಾಕೋತೀನಿ, ರಾಕ್ ಸಾಲ್ಟು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ, ಸ್ವಲ್ಪ ಕರಿಬೇವು, ಸ್ವಲ್ಪ ನೀರು ಹಾಕ್ತೀನಿ. ಒಂದು ಸಣ್ಣ ಲೋಟದಲ್ಲಿ ಒಂದು ಕಾಲು ಲೋಟ. ನೋಡಿ, ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ, ಬಟ್ ಸ್ವಲ್ಪ ಹಿಟ್ಟು ಕಮ್ಮಿ ಅನ್ನಿಸ್ತಾ ಇದೆ, ಇನ್ನು ಸ್ವಲ್ಪ ಹಿಟ್ಟು ಹಾಕ್ತೀನಿ ನಾನು ಇವಾಗ. ಸ್ವಲ್ಪ ಖಾರ ಪುಡಿ ಹಾಕ್ತಾಯಿದ್ದೀನಿ.
ಸೊ ಈ ಥರ ಕ್ಯಾಬೇಜ್ ಬಜ್ಜಿಯನ್ನು ಮಾಡ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ ಟೇಸ್ಟು. ಹಾಗೆಯೇ ಎಣ್ಣೆ ಕಾದಿದೆ ನೋಡ್ತಾ ಇದ್ದೀನಿ. ಇಲ್ಲಿ ಎಣ್ಣೆ ಅಷ್ಟೊಂದು ಕಾದಿಲ್ಲ, ಹಾಗಾಗಿ ಇನ್ನೊಂದು 2 ನಿಮಿಷ ಆದಮೇಲೆ ಇವಾಗ ಹಾಕೋತಾ ಇದ್ದೀನಿ. ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ. ಸೊ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಈ ಥರ ನಾನು ಹಾಕೋತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬೇಯುತ್ತೆ, ಕ್ರಂಚಿಯಾಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಹಾಕೋತಾ ಇದ್ದೀನಿ.
ನೋಡಿ, ಚೆನ್ನಾಗಿ ಇದಾಗ್ತಿದೆ, ಅಂಟ್ಕೊಂಡಿಲ್ಲ. ನಾವು ಒಂದೊಂದ್ಸಲ ಕೆಲವೊಂದು ಸಲ ಬಜ್ಜಿ ಮಾಡಿದರೆ ಏನಾಗುತ್ತಂದರೆ ಅಂಟ್ಕೊಂಡ್ಬಿಡತ್ತೆ, ಈ ಥರ ಹೀಗೆ ತೆಗಿಯೋಕ್ಕೆ ಆಗಲ್ಲ. ಬಟ್ ಇದು ತುಂಬ ಚೆನ್ನಾಗಿ ಬರ್ತಾ ಇದೆ ಈ ಸಲ.
ಸೊ ಇದಿವಾಗ ಚೆನ್ನಾಗಿ ಬೇಯಲಿ. ನಾವು ದೊಡ್ಡ ಉರಿಯಲ್ಲಿ ಇಟ್ಕೋಬಾರ್ದು, ಸ್ವಲ್ಪ ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ಇಲ್ಲಾಂದರೆ ಮೇಲಷ್ಟೇ ಕಪ್ಪಗಾಗಿಬಿಡತ್ತೆ, ಆಮೇಲೆ ಒಳಗೆ ಬೆಂದಿರಲ್ಲ, ಆ ಥರ ಆಗುತ್ತೆ. ಅದಕ್ಕೆ ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ನೀವಿಲ್ಲಿ ನೋಡ್ತಿರ್ಬೋದು, ತುಂಬ ಚೆನ್ನಾಗಿ ಬಂದಿದೆ ಕ್ಯಾಬೇಜ್ ಬಜ್ಜಿ ಗರ್ಗರಿಯಾಗಿ.
ನೋಡಿ, ಕುಕ್ಕಿನೂ ತಿಂತಾ ಇದ್ದಾಳೆ ಬಜ್ಜಿನ.
ಸೊ ಇದು ಕುಕ್ಕಿಯ ಫೇವ್ರೇಟ್ ಪ್ಲೇಸ್, ಯಾಕಂದರೆ ಇಲ್ಲೇ ನಿಂತ್ಕೊಂಡು ಅವಳು ಯಾವಾಗಲೂ ಎಲ್ಲವನ್ನ ನೋಡ್ತಾ ಇರ್ತಾಳೆ. ನಾನು ಸುಮಾರು ಸಲ ವಿಡಿಯೋದಲ್ಲೇ ಹೇಳಿದ್ದೀನಿ, ಯಾವಾಗಲೂ ಕೂಡ ಇದೇ ಪ್ಲೇಸಲ್ಲಿ ಅವಳು ಕೂತ್ಕೊಳ್ಳೋದು, ಇಲ್ಲಾಂದರೆ ನೋಡ್ತಾ ನಿಂತ್ಕೊಳ್ಳೋದು.
ಬಾ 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 Coockie, ಬಾ ಬಾ.
ಹಾಗೆಯೇ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.